ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಕುಟುಂಬದ ಅವಿಭಕ್ತ ಕುಟುಂಬದ ಅನುಕೂಲಗಳು, ಅನಾನುಕೂಲಗಳು, ಈ ಎರಡು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಪರೀಕ್ಷೆಗೆ ಬಂದೇ ಬರುತ್ತದೆ ಅನ್ನುವಂಥ ಒಂದು ನಿರೀಕ್ಷಿತೆ ನಿರೀಕ್ಷತೆ ಇದ್ದೇ ಇದೆ. ಹಾಗೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡ್ಬಿಡಿ, ಇಲ್ಲಿ ಈ ಒಂದು ಪ್ರಶ್ನೆನ ಕಲ್ತು ಬಿಡಿ, ಬೇಗ ಕಲೀರಿ, ನಾಳೆನೇ ಪರೀಕ್ಷೆ ಇದೆ. ಆರ್ಥಿಕ ಇಲ್ಲಿ ಕುಟುಂಬದ ಅನುಕೂಲಗಳು. ಮೊದಲು ಅವಿಭಕ್ತ ಕುಟುಂಬ ಅಂತಂದ್ರೆ ಏನು ಅನ್ನೋದನ್ನು ನೀವು ಒಂದು ಒಂದು ಪೀಠಿಕೆಯನ್ನು ಹಾಕಿ ಬರಿಬೇಕು. ಇಲ್ಲಿ ಅನುಕೂಲಗಳು ಏನೇನು ಅನ್ನೋದನ್ನು ನಾನು ವಿವರಿಸ್ತಾ ಹೋಗ್ತಾ ಇದ್ದೀನಿ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ನೀವು ಜಸ್ಟ್ ವಿಡಿಯೋನ ಕೊನೆ ತನಕ ನೋಡ್ಬಿಡಿ. ಆರ್ಥಿಕ ಅನುಕೂಲ, ಸದಸ್ಯರ ಸಂರಕ್ಷಣೆ, ಮನರಂಜನೆ, ವ್ಯಕ್ತಿತ್ವ ವಿಕಾಸ, ಸಮಾಜದ ಪರಿಕಲ್ಪನೆ, ಇವಿಷ್ಟೇ ಅಂಶಗಳು. ಐದು ಅಂಶಗಳಿವೆ. ಈ ಐದು ಅಂಶಗಳಿಗೆ ತುಂಬ ಜನರಲ್ ಆಗಿ ಬರೆದ್ರು ಮಾರ್ಕ್ಸನ್ನು ಕೊಡ್ತಾರೆ, ಏನು ಅಭ್ಯಂತರ ಇಲ್ಲ, ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅವಿಭಕ್ತ ಕುಟುಂಬ ಆರ್ಥಿಕ ಅನುಕೂಲ. ಅವಿಭಕ್ತ ಕುಟುಂಬ ಆಸ್ತಿಯನ್ನು ಸಣ್ಣ ಸಣ್ಣ ಹಿಡುವಳಿ ಹಿಡುವಳಿಗಳಾಗುವುದನ್ನು ತಪ್ಪಿಸುತ್ತದೆ. ಪ್ರತಿಯೊಬ್ಬ ಸದಸ್ಯರು ಕಡಿಮೆ ಮತ್ತು ಸಹಕಾರದಿಂದ ಆರ್ಥಿಕ ಚಟುವಟಿಕೆ ವೃದ್ಧಿಸಿ ವ್ಯಕ್ತಿಯ ಸರ್ವಾಂಗೀಣ ಬೆಳವಣಿಗೆಗೆ ಅನುಕೂಲವಾಗ ಅನುಕೂಲಕರವಾಗಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಆರ್ಥಿಕ ಅನುಕೂಲ, ಮನೆಯಲ್ಲಿ ಎಷ್ಟೇ ಜನ ಇದ್ದರೂ ಆಸ್ತಿ ಭಾಗ ಆಗಿ ಹೋಗೋದನ್ನು ಇದು ತಡೆದು ನಿಲ್ಲಿಸ್ತದೆ ಅನ್ನುವಂಥ ಒಂದು ಉದಾಹರಣೆ. ಸದಸ್ಯರ ಸಂರಕ್ಷಣೆ ಇನ್ನೊಂದು ಪಾಯಿಂಟನ್ನು ನೋಡೋದಾದರೆ, ಸದಸ್ಯರ ಸಂರಕ್ಷಣೆ. ಅವಿಭಕ್ತ ಕುಟುಂಬ ತನ್ನ ಸದಸ್ಯರ ಪ್ರತಿಯೊಂದು ಹಂತದಲ್ಲೂ ಸಂರಕ್ಷಣೆ ಮಾಡುತ್ತದೆ. ಪ್ರತಿಯೊಂದು ಹಂತದಲ್ಲೂ ಸದಸ್ಯರನ್ನು ಈ ಅವಿಭಕ್ತ ಕುಟುಂಬ ಸಂರಕ್ಷಣೆ ಮಾಡ್ತದೆ. ಯಾವ್ಯಾವ ಹಂತ? ಜನನ, ಬಾಲ್ಯ, ಯೌವನ, ಪ್ರೌಢಾವಸ್ಥೆ, ವೃದ್ಧಾಪ್ಯ ಹಾಗೂ ರೋಗ ರುಜಿನ, ಸಾವು ಮತ್ತು ಮತ್ತು ಇನ್ನಿತರ ಸಂಕಷ್ಟದಲ್ಲಿ ನೆರವನ್ನು ನೀಡುತ್ತದೆ. ಯಾವ ಮನೆಯಲ್ಲಿ ಏನಾದರೂ ಆಯಿತು, ಯಾರಿಗಾದರೂ ಏನಾದರೂ ಅವಿಭಕ್ತ ಕುಟುಂಬದಲ್ಲಿ ಯಾರಿಗಾದರೂ ಏನಾದರೂ ಆಯಿತು ಅಂತಂದರೆ ಇಡೀ ಅವು ಇಡೀ ಜನರೆಲ್ಲ ಮನೆತನದ ಫ್ಯಾಮಿಲಿಯವರೆಲ್ಲ ಏನು ಮಾಡ್ತಾರೆ, ಅವರ ಒಂದು ಕೆಲಸವನ್ನು ಮಾಡ್ತಾರೆ. ಅವ್ರಿಗೆ ಚಾಕರಿ ಅಂತ ಕರಿಬೋದು, ಅವ್ರಿಗೆ ಎಲ್ಲ ಉಪಚಾರವನ್ನು ಮಾಡ್ತಾರೆ. ಮನರಂಜನೆ, ಅವಿಭಕ್ತ ಕುಟುಂಬವು ತನ್ನ ಸದಸ್ಯರ ಸದಸ್ಯರಿಗೆ ಮನರಂಜನೆಯನ್ನು ನೀಡತಕ್ಕಂಥದ್ದು. ಎಲ್ಲರೂ ಒಟ್ಟಿಗೆ ಆಟ ಆಡುವುದು, ಊಟ ಓಟದಲ್ಲಿ ಭಾಗವಹಿಸುವುದು, ಊಟದಲ್ಲಿ ಭಾಗವಹಿಸುವುದಾಗಿರ್ಬೋದು, ಐಕ್ಯತೆ ಬೆಳೀತಕ್ಕಂಥದ್ದು. ಇಲ್ಲಿ ಮನರಂಜನೆ ಅಂದ ತಕ್ಷಣ ಎಲ್ಲರೂ ಕುಳಿತು ಟಿ ವಿಯನ್ನು ನೋಡ್ತಿರ್ತಾರೆ. ಈ ರೀತಿ ಬರೆದ್ರೆ ಮುಗೀತು. ವ್ಯಕ್ತಿತ್ವ ವಿಕಾಸ. ವ್ಯಕ್ತಿತ್ವ ವಿಕಾಸ, ಅವಿಭಕ್ತ ಕುಟುಂಬವು ತನ್ನ ಸದಸ್ಯರ ಕುಟುಂಬದ ಸಾಂಸ್ಕೃತಿಕ ಚೌಕಟ್ಟಿನಲ್ಲಿ ತಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಪ್ರೇರಣೆ ನೀಡುತ್ತದೆ. ಈ ನಿಟ್ಟಿನಲ್ಲಿ ವ್ಯಕ್ತಿಯು ತಾಳ್ಮೆ, ಸಹನೆ, ಸರ್ಕಾರ ಸಹಕಾರ, ಸೇವಾ ಮನೋಭಾವನೆ ಮತ್ತು ವಿಧೇಯತೆಯನ್ನು ಕಲಿಯುತ್ತಾರೆ. ಅಂದರೆ ಯಾವ ರೀತಿ ಸಂಸ್ಕಾರ ಇರ್ತಕ್ಕಂಥದ್ದು ಅವಿಭಕ್ತ ಕುಟುಂಬದಲ್ಲಿ ಸಂಸ್ಕಾರ ಕೊಡುತ್ತದೆ. ಏನಾದರೂ ವ್ಯಕ್ತಿತ್ವ ನೋಡಿ ಒಂದು ಸಾಂಸ್ಕೃತಿಕ ಚೌಕಟ್ಟಿನಲ್ಲಿ ಬೆಳೆಯಲು ಅವರಿಗೆ ಅವಕಾಶ ನೀಡ್ತಕ್ಕಂಥದ್ದು. ಈಗ ವಿಭಕ್ತ ಕುಟುಂಬದಲ್ಲಿ ನಾವು ಈ ರೀತಿ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನೆಲ್ಲ ಮಾಡಬೇಕು, ಸಂಸ್ಕೃ ಸಂಸ್ಕಾರ, ಸಂಸ್ಕೃತಿ ಇವನ್ನೆಲ್ಲ ಅಳವಡಿಸ್ಕೊಳ್ಬೇಕು, ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಪ್ರೇರಣೆ ನೀಡತಕ್ಕಂಥದ್ದು ಈ ಅವಿಭಕ್ತ ಕುಟುಂಬದಲ್ಲಿ ಮಾತ್ರ ಸಾಧ್ಯ. ಅಜ್ಜ, ಮುತ್ತಜ್ಜ, ತಾತ, ಅಜ್ಜಿ ಅವರೆಲ್ಲ ಇರ್ತಾರೆ, ಕರೆದು ಬುದ್ಧಿ ಹೇಳ್ತಾರೆ, ಈ ಕೆಲಸ ಹೀಗೆ ಮಾಡಬಾರ್ದು, ಒಂದದು ಚೌಕಟ್ಟಿನಲ್ಲಿ ಅದೊಂದು ಹಿಡಿತದಲ್ಲಿ ಇವರೆಲ್ಲ ಇರ್ತಾರೆ. ವಿಭಕ್ತ ಕುಟುಂಬದಲ್ಲಿ ಬೆಳಗ್ಗೆಯಿಂದ ಸಂಜೆ ತಂದೆ ತಾಯಿ ಕೆಲಸಕ್ಕೆ ಹೋಗ್ತಾರೆ, ಮತ್ತೇನು ಮಾಡ್ತಾರೆ ಇವರು, ಏನೇನು ಮಾಡ್ತಾರೆ, ಈ ರೀತಿಯಾಗಿರ್ತಕ್ಕಂಥದ್ದು ಅಷ್ಟೇ.
ಇನ್ನು ಸಮಾಜದ ಪರಿಕಲ್ಪನೆ, ಅವಿಭಕ್ತ ಕುಟುಂಬವು ಸಹಕಾರಿ ಸಂಘದಂತೆ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಈ ಕುಟುಂಬದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ವಯಸ್ಸು, ಶಕ್ತಿ, ಲಿಂಗ ಇನ್ನಿತರ ಸಾಮರ್ಥ್ಯಗಳ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತಾರೆ. ಕುಟುಂಬದ ಉದ್ಯೋಗದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಶ್ರಮವಹಿಸುವ ಮೂಲಕ ಸಂಪತ್ತು ಕ್ರೋಢೀಕರಿಸುತ್ತಾರೆ. ಹೌದು, ಸಂಪತ್ತನ್ನು ಇಲ್ಲಿ ಕ್ರೋಢೀಕರಣ ಮಾಡ್ತಾರೆ. ಅದೇ ರೀತಿ ಕ್ರೋಢೀಕರಿಸುತ್ತಾರೆ. ಎಲ್ ಇವೆಲ್ಲ ಪ್ರವೃತ್ತಿ ಸಮಾಜದ ತತ್ವಗಳನ್ನು ಪರೋಕ್ಷವಾಗಿ ಎತ್ತಿ ಹಿಡಿಯುತ್ತದೆ. ಸಾಮಾನ್ಯವಾಗಿ ಸಾಮಾನ್ಯವಾದ ಅಡುಗೆ ಮನೆ ಒಲೆಯಿಂದ ತಯಾರಿಸಿದ ಆಹಾರ ಸೇವನೆ ಸಹಜವಾಗಿ ಪರಸ್ಪರ ಹೊಂದಾಣಿಕೆ ತತ್ವದ ಆಹಾರದ ತತ್ವದ ಆಧಾರದ ಮೇಲೆ ಸಿದ್ಧಾಂತವಾಗುತ್ತದೆ. ಸ್ವಾಭಾವಿಕವಾಗಿ ಕುಟುಂಬದ ಆಂತರಿಕ ಸಂಬಂಧಗಳು ಮತ್ತು ಇನ್ನಿತರ ವ್ಯಕ್ತಿಗಳ ಧಾರಾಳತನ, ವಾತ್ಸಲ್ಯ ಪಡೆದ ವ್ಯಕ್ತಿಗಳು ಇಲ್ಲಿ ಇದೇ ರೀತಿ ಪ್ರವೃತ್ತಿಯನ್ನು ವ್ಯಕ್ತಪಡಿಸ್ತಾರೆ. ಇಲ್ಲಿ ನೋಡಿ, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ತನ್ನ ವಯಸ್ಸು, ಶಕ್ತಿ, ಲಿಂಗ ಇನ್ನಿತರ ಸಾಮರ್ಥ್ಯಕ್ಕನುಗುಣವಾಗಿ ಕಾರ್ಯನಿರ್ವಹಿಸ್ತಾನೆ. ಅದೇ ರೀತಿ ಇನ್ನೊಂದು ನೋಡೋದಾದರೆ ಕಾರ್ಯನಿರ್ವಹಿಸಿ ಹಣವನ್ನು ಗಳಿಸ್ತಾನೆ. ಹಣವನ್ನು ಗಳಿಸಿ ಈ ಒಂದು ಸಮಾಜದ ವಾದದ ಪರಿಕಲ್ಪನೆ ಆತನಿಗೆ ತಿಳಿತಕ್ಕಂಥದ್ದು. ಒಂದೇ ಒಲೆಯಿಂದ ತಯಾರಿಸಿರ್ತಕ್ಕಂಥ ಆಹಾರ ಸೇವನೆ, ಪರಸ್ಪರ ಹೊಂದಾಣಿಕೆ, ಇವೆಲ್ಲ ಕುಟುಂಬದ ಆಂತರಿಕ ಸಂಬಂಧಗಳನ್ನು ಹೊಂದಿ ಇನ್ನಿತರೆ ವ್ಯಕ್ತಿಗಳ ಒಂದು ಧಾರಾಳತನ, ವಾತ್ಸಲ್ಯ, ಪ್ರೀತಿ, ಮಮಕಾರ ಇವೆಲ್ಲದರ ಪ್ರವೃತ್ತಿ ವ್ಯಕ್ತಪಡಿಸ್ತಕ್ಕಂಥದ್ದು. ಇದು ಸಮಾಜದ ಪರಿಕಲ್ಪನೆ. ಇದಿಷ್ಟು ಅರ್ಥ ಆಯಿತು ಅಂತ ಭಾವಿಸ್ತಾ ಇದ್ದಾನೆ. ಅದೇ ರೀತಿ ಅವಿಭಕ್ತ ಕುಟುಂಬದ ಐದು ಅನಾನುಕೂಲಗಳು. ಅನುಕೂಲಗಳನ್ನು ನೋಡಿದ್ವಿ, ಅನಾನುಕೂಲಗಳು ಸಹ ಅದೇ. ಸೋಮಾರಿತನವನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು. ಇಲ್ಲಿ ಅವಿಭಕ್ತ ಕುಟುಂಬದ ಸೋಮಾರಿತನ ಜಾಸ್ತಿ ಆಗ್ತದೆ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂತಂದರೆ, ಕುಟುಂಬದಲ್ಲಿ ದುಡಿಯುವವರ ಸಂಖ್ಯೆ, ದುಡಿಯುವವರು ಸದಾ ದುಡಿಯುತ್ತಿರುತ್ತಾರೆ. ಹಾಗೆಯೇ ಕೆಲವು ಮಂದಿ ಸದಸ್ಯರು ಸೋಮಾರಿಗಳಾಗಿ ಜೀವನವನ್ನು ನಡೆಸ್ತಾರೆ. ಇದೇ ರೀತಿ ಹೌದು, ಅವಿಭಕ್ತ ಕುಟುಂಬದಲ್ಲಿ ತುಂಬ ಜನ ಎಲ್ಲರೂ ದುಡಿಯೋದಿಲ್ಲ ಅಂತ ಹೇಳ್ತಾರೆ. ಸೋಮಾರಿತನವನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು. ವ್ಯಕ್ತಿತ್ವ ಬೆಳವಣಿಗೆ ಅಡಚಣೆ. ಅಲ್ಲಿ ವ್ಯಕ್ತಿತ್ವದ ವಿಕಾಸದ ಪ್ರೇರಣೆ ಅಂತಿದ್ರೆ ಇಲ್ಲಿ ವ್ಯಕ್ತಿತ್ವದ ಬೆಳವಣಿಗೆಗೆ ಅಡಚಣೆ ಅಂತ ಇದೆ. ವ್ಯಕ್ತಿತ್ವದ ಬೆಳವಣಿಗೆಗೆ ಸ್ವಾವಲಂಬನೆ ಜೀವನಕ್ಕೆ ತುಂಬ ಸೀಮಿತ ಅವಕಾಶವಾಗಿರ್ತಕ್ಕಂಥದ್ದು. ವ್ಯಕ್ತಿ ಯಾವಾಗಲೂ ಹಿರಿಯರ ಬೆಂಬಲ ನೆರವಿನಲ್ಲಿ ಬೆಳೆಯುತ್ತಾನೆ. ಬಾಹ್ಯ ಪ್ರಪಂಚದಲ್ಲಿ ಒಬ್ಬಂಟಿಯಾಗಿ ಜೀವನ ಎದುರಿಸುವ ಸಾಮರ್ಥ್ಯ ಇರುವುದಿಲ್ಲ. ಹೀಗಾಗಿ ಈ ಒಂದು ಮೈನಸ್ ಪಾಯಿಂಟ್ ಇದೆ ಇಲ್ಲಿ. ಸ್ವಜನ ಪಕ್ಷಪಾತ, ಆಂತರಿಕ ಘರ್ಷಣೆ, ದಾವೆಗಳಿಗೆ ಪ್ರೋತ್ಸಾಹ ನೀಡ್ತಕ್ಕಂಥದ್ದು. ಅವಿಭಕ್ತ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಹೆಚ್ಚಾದಂತೆ ಆಂತರಿಕ ಘರ್ಷಣೆ, ದಾವೆಗಳು ಹೆಚ್ಚಾಗ್ತಕ್ಕಂಥದ್ದು. ಅವಿಭಕ್ತ ಕುಟುಂಬದ ಶಾಂತಿ ಸಮಸ್ಯೆ ಸುವ್ಯವಸ್ಥೆಗೆ ಆಸ್ತಿ ಹಕ್ಕುಗಳು ಸದಸ್ಯರ ಭಿನ್ನಾಭಿಪ್ರಾಯ, ದಾವೆಗಳ ದಾವೆಯ ಮೂಲಕ ವಿಘಟನೆಗೊಳ್ಳುತ್ತದೆ. ಕೆಲವು ತಜ್ಞರ ಪ್ರಕಾರ ಅವಿಭಕ್ತ ಕುಟುಂಬಗಳು ಸ್ವಜನ ಪಕ್ಷಪಾತ, ಕರ್ತನ ದೌರ್ಜನ್ಯಗಳನ್ನು ಸಂ ಸಂಪೋಷಿಸುವ ವ್ಯವಸ್ಥೆಯಾಗಿದೆ. ಇಲ್ಲಿ ಇದರ ಅರ್ಥ ಇಷ್ಟೇ, ಒಬ್ರಿಗೊಬ್ಬರು ಹೊಂದ್ಕೊಳ್ಳೋಣಕ್ಕಾಗಿಲ್ಲ ಅಂತಂದರೆ ಅಲ್ಲಿ ದಾವೆಗಳು ಉಂಟಾಗ್ತವೆ. ದಾವೆ ಅಂತಂದರೆ ಜಗಳ, ಘರ್ಷಣೆ, ಆಂತರಿಕ ಘರ್ಷಣೆ, ಸ್ವಜನ ಪಕ್ಷಪಾತತೆ, ಇವೆಲ್ಲದರಿಂದ ಇಲ್ಲಿ ಅವಿಭಕ್ತ ಕುಟುಂಬ ಒಂದು ಮೈನಸ್ ಪಾಯಿಂಟ್. ಇದೆಲ್ಲ ಆಯಿತು ಅಂತಂದರೆ ಆಸ್ತಿ ಭಾಗವಾಗ್ತಕ್ಕಂಥದ್ದು. ಆಸ್ತಿ ಭಾಗ ಆಯಿತು ಅಂತಂದರೆ ಎಲ್ಲರೂ ಬೇರೆ ಆಗ್ತಾರೆ, ಅವಿಭಕ್ತ ಕುಟುಂಬ ಇಲ್ಲಿ ನಾಶ ಆಗಿ ಹೋಗ್ತದೆ. ಉಳಿತಾಯ ಮತ್ತು ಆರ್ಥಿಕ ಹೂಡಿಕೆಗೆ ಕಷ್ಟ ಆಗ್ತಕ್ಕಂಥದ್ದು. ಅವಿಭಕ್ತ ಕುಟುಂಬವು ಬಂಡವಾಳ ಹೂಡಿಕೆ ಶೇಖರಣೆಗೆ ಕಷ್ಟ. ಇಲ್ಲಿ ಯಾವುದೇ ರೀತಿ ನೀನು ಸೇವಿಂಗ್ಸ್ ಮಾಡಬೇಕು, ಉಳಿತಾಯವನ್ನು ಮಾಡಬೇಕು ಅಂತಂದರೆ ಆಗೋದಿಲ್ಲ. ಸದಸ್ಯರ ಮೂಲಭೂತ ಅಗತ್ಯತೆಗಳನ್ನು ಈಡೇರಿಸಲು ವಾರ್ಷಿಕ ಆದಾಯದ ಮೊತ್ತವನ್ನೆಲ್ಲ ವಿನಿಯೋಗಿಸಲೇಬೇಕು. ಎಷ್ಟು ದುಡಿದಿರ್ತೀವೋ, ಅವಿಭಕ್ತ ಕುಟುಂಬ ಅಂದರೆ ಇಬ್ಬರು ಮೂರು ಜನ ಇರೋದಿಲ್ಲ, ಅಲ್ಲಿ ಸಾಕಷ್ಟು ಜನ ಇರ್ತಾರೆ. ಹತ್ತು ಇಪ್ಪತ್ತು ಮೂವತ್ತು ಜನ ಇರ್ತಾರೆ. ಇಪ್ಪತ್ತು ಮೂವತ್ತು ಜನರಿಗೆ ಅಡುಗೆ ಮಾಡಲಿಕ್ಕೆ, ಆಹಾರಕ್ಕೆ ಹಣ ಬೇಕೇ ಬೇಕಾಗುತ್ತದೆ, ವಿನಿಯೋಗ ಮಾಡಬೇಕು. ದುಂದು ವೆಚ್ಚ ಭವಿಷ್ಯದ ಬಗ್ಗೆ ಅಸಡ್ಡೆ, ಭವಿಷ್ಯದ ಬಗ್ಗೆ ಮುಂದೆ ನೋಡಿದರೆ ಆಯಿತು, ಯಾಕೆ ಇವತ್ತಿದ್ದದನ್ನು ಇವತ್ತಿಂದಷ್ಟು ನೋಡಿದರೆ ಆಯಿತು, ಮುಂದಿಂದು ಮುಂದೆ, ಈ ರೀತಿ ಅನ್ನುವಂತಹ ಮಾತುಗಳು. ಧಾರ್ಮಿಕ ಆಚರಣೆಗಳಲ್ಲಿ ಹಣದ ಖರ್ಚು ಇತ್ಯಾದಿಗಳಿಂದ ಉಳಿತಾಯ ಮಾಡಲು ಕಷ್ಟ. ಧಾರ್ಮಿಕ ಆಚರಣೆ ಬಂದರೆ ಸಾಕು ದುಂದು ವೆಚ್ಚವನ್ನು ಮಾಡ್ತಕ್ಕಂಥದ್ದು ಅವಿಭಕ್ತ ಕುಟುಂಬದಲ್ಲಿ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು ಒಂದು ಲಕ್ಷಣ. ಸಾಮಾಜಿಕ ಚಲನೆಗೆ ಮಾರಕವಾಗಿದೆ. ಸ್ತ್ರೀ ಸ್ಥಾನಮಾನ ಕೆಳ ಅಂತಸ್ತಿಗೆ ಕಾರಣ. ಐದನೇ ಪಾಯಿಂಟ್ ನೋಡೋದಾದರೆ ಕುಟುಂಬವು ವ್ಯಕ್ ವೈಯಕ್ತಿಕ ಬೆಳವಣಿಗೆಗೆ ಮಾರಕವಾಗಿರ್ತಕ್ಕಂಥದ್ದು. ವ್ಯಕ್ತಿಯ ಸ್ವಂತ ಅಭಿಪ್ರಾಯಗಳು, ಪ್ರತಿಭೆ, ಸಾಮರ್ಥ್ಯ, ಪ್ರವೃತ್ತಿ, ಉದ್ಯಮಶೀಲತೆಗೆ ಕುಟುಂಬದ ಹಿರಿಯರು ತಿರಸ್ಕಾರವನ್ನು ವ್ಯಕ್ತಪಡಿಸ್ತಾರೆ, ಅಸಹಕಾರ ನೀಡ್ತಾರೆ. ಇಲ್ಲಿ ನಾನು ಒಬ್ಬಂಟಿಯಾಗಿ ದುಡಿತೀನಿ, ಅದೇ ರೀತಿ ನನ್ನ ಪ್ರತಿಭೆ ಇದೆ, ನಾನು ಸ್ವತಃ ದುಡಿದು ನಾನು ಏನಾದರೂ ಒಂದು ಮಾಡಬೇಕು, ಜೀವನದಲ್ಲಿ ಮುಂದೆ ಬರಬೇಕು, ಸಾಧನೆ ಮಾಡಬೇಕು, ಈ ರೀತಿಯಾಗಿರ್ತಕ್ಕಂಥ ಒಂದು ಸ್ವಲ್ಪ ಅಲ್ಲಿ ಕಡಿಮೆ ಸಹಕಾರ ನೀಡ್ತಾರೆ. ತಿರಸ್ಕಾರವನ್ನು ಹಿರಿಯರು ತಿರಸ್ಕಾರವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಅವಿಭಕ್ತ ಕುಟುಂಬಗಳು ಸಾಮಾನ್ಯವಾಗಿ ಪಿತೃಪ್ರಧಾನ, ಪುರುಷ ಪ್ರಧಾನತೆಯನ್ನು ಎತ್ತಿ ಹಿಡಿದು ಸ್ತ್ರೀಯರ ಪುರುಷರಿಗೆ ಸ್ತ್ರೀಯರು ಪುರುಷರಿಗೆ ಅಧೀನರಾಗಿರಬೇಕು ಅಂತಂದರೆ ಒಟ್ಟು ಪುರುಷರು ಸ್ತ್ರೀಯರ ಮಾತನ್ನು ಕೇಳಲ್ಲ, ಸ್ತ್ರೀಯರು ಪುರುಷರ ಮಾತನ್ನು ಕೇಳಬೇಕು ಅನ್ನುವಂಥ ಒಂದು ಮಾತಿದು ಎನ್ನುವ ಧೋರಣೆ ತೋರಿಸ್ತಾರೆ. ವ್ಯಕ್ತಿಗಳ ಅಂತಸ್ತು, ವಯಸ್ಸು, ಲಿಂಗ ಆಧಾರಿತವಾಗಿದ್ದು ಸ್ತ್ರೀಯರ ಸ್ವಾತಂತ್ರ್ಯಕ್ಕೆ ಮತ್ತು ಪ್ರಗತಿಗೆ ಹಿನ್ನಡೆಯಾಗಬಹುದು. ಇಲ್ಲಿ ಸ್ತ್ರೀಯರ ಸ್ವಾತಂತ್ರ್ಯಕ್ಕೆ ಕಳಂಕ, ಇಲ್ಲಿ ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇರೋದಿಲ್ಲ ಅವಿಭಕ್ತ ಕುಟುಂಬದಲ್ಲಿ. ಎಲ್ಲವೂ ಪಿತೃಪ್ರಧಾನ ಕುಟುಂಬ ಅಂತಂದರೆ ಗಂಡು ಮಕ್ಕಳೇ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥದ್ದು. ಇದಿಷ್ಟು ಅನುಕೂಲ ಅನಾನುಕೂಲ. ಇದು ಈ ಒಂದು ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಮ್ಮ Telegram channel ಹೋಗಿ ನನಗೆ ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸಲ್ಲಿ ಇದೆ ಅಂತ ಹೇಳ್ತಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಕ್ಲಾಸನ್ನು ಮಾಡ್ತಾ ಇರ್ತೇನೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.